रुको जरा, सबर करो।
ನಮಸ್ತೆ ದೇವರು. ಇದೇನು ವಿಡಿಯೋ ಅಂದರೆ ಹೋಂಡಾ ಆಕ್ಟೀವಾ B S six shock absorber height ಮಾಡ್ತಾಯಿದ್ದೀನಿ ವೀಲಿಂಗ್ ಮಾಡೋದಕ್ಕೆ. ಹುಡುಗ ಯಂಗ್ ಬಾಯ್ ವೀಲಿಂಗ್ ಮಾಡ್ತಾ ಮಾಡಬೇಕು ಅಂದಿದ್ದ. ನಾನು ಇಲ್ಲಪ್ಪ, ಅದೆಲ್ಲ ಅಫೆನ್ಸು, ದಯವಿಟ್ಟು ಮಾಡಬೇಡ. ಇಲ್ಲ ಅಣ್ಣ, ನಾನು ತುಂಬ ಆಸೆ, ತುಂಬ ವರ್ಷದಿಂದ ನಾನು ಗಾಡಿ ತೊಗೊಂಡಿರಲಿಲ್ಲ, ಇವಾಗ ಗಾಡಿ ತೊಗೊಂಡಿದ್ದೀನಿ, ಇದು ಮಾಡ್ಬೇಕಣ್ಣ ಅಂತ ಹೇಳ್ದ. ಅದಕ್ಕೆ ರೆಡಿ ಮಾಡಿ ನೋಡಿ, ಈ ಥರ ಸಸ್ಪೆನ್ಷನ್ನು ವರ್ಕ್ ಆಗ್ತದೆ.
ಎಡಿಟ್ ಮಾಡ್ಬೇಕಾರೆ.
ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಫೋರ್ಕ್ ಅಸೆಂಬಲ್ ಆಚೆ ತಕ್ಕೊಂಡಿದ್ದೀನಿ. ಫೋರ್ಕೆಲ್ಲ ತಕ್ಕೊಂಡು ಆಯಿಲ್ ಸೀಲು ಮತ್ತು ಶಾಕ್ ಅಬ್ಸರ್ವರ್ ಹೈಟ್ ನಟ್ಟು. ನೋಡಿ, ಇದು ಪುಲ್ಲರ್ನ ಹೋಮ್ ಮೇಡ್ ಮಾಡಿರೋದು, ಅದು ಲಾಕ್ ತೆಗೆಯೋದಕ್ಕೆ. ಇದು ಶಾಕ್ ಅಬ್ಸರ್ವರ್ ಲಾಕು ಪ್ರೆಸ್ ಮಾಡೇ ಓಪನ್ ಮಾಡ್ಬೇಕು ಇದರಲ್ಲಿ ಮೊಪೆಡಲ್ಲಿ. ನೋಡಿ, ಇದು ನಾವು ಅಂಗಡೀಲಿರೋಂತಹ ಹಳೇ ಟೂಲ್ಸ್ನ ನೋಡಿ, ಒಂದು ಪುಟ್ರೋಸ್ಟ್ ಪಿನ್ ತಗೊಂಡಿದ್ದೀವಿ, ಒಂದು ಹಳೇದು ಒಂದು ಪೈಪ್ ತಗೊಂಡಿದ್ದೀವಿ, ಒಂದು ಇದ್ರದ್ದು ಪಲ್ಸರ್ದು ಹೆಡ್ ಹೆಡ್ ಸ್ಟಡ್ ತಗೊಂಡಿದ್ದೀವಿ, ಸ್ಟಡ್ಡು ಮತ್ತು ಮಾಮೂಲಿ ಬೋಲ್ಟ್ ನಟ್ಟು, ಒಂದು ಒಂದು ಏನಪ್ಪ ಅಂದರೆ ಒಂದು ಕಬ್ಬಿಣದ ಪೀಸ್ ಎಕ್ಸ್ಟ್ರಾ ತಂದಿದ್ದು. ನೋಡಿ ಫ್ರೆಂಡ್ಸ್, ಇದೇ ಥರ ಯಾರಿಗಾದ್ರೂ ಬೇಕಾದರೆ ನನ್ನ ಡಿ ಎಮ್ ಅಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. New K G N Motors, Hebbur road, C S Pura, Tumakuru district. ನೋಡಿ ಫ್ರೆಂಡ್ಸ್, ಈ ಥರ ಲಾಕ್ ಓಪನ್ ಮಾಡೋದಕ್ಕೆ ಅದು ಪುಲ್ಲರ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ಲಾಕ್ನ ಓಪನ್ ಮಾಡ್ತಾಯಿದ್ದೀವಿ. ಲಾಕ್ ಓಪನ್ ಮಾಡಿ ಶಾಕ್ ಅಬ್ಸರ್ವರ್ ಹೈಟ್ ಮಾಡಿ ಆಯಿಲ್ ಸೀಲು ಮತ್ತು ಶಾಕ್ ಅಬ್ಸರ್ವರ್ ಹೈಟ್ ನಟ್ ಎಲ್ಲ ಹಾಕಿ ಕೊಡ್ತಾಯಿದ್ದೀವಿ. ಇದೇ ಥರ ಮಾಹಿತಿಗಾಗಿ ನ್ಯೂ ಕೆ ಜಿ ಎನ್ ಮೋಟರ್ಸ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ ಒತ್ತಿ. Thank. ನೋಡಿ ಫ್ರೆಂಡ್ಸ್, ಲಾಕ್ ಓಪನ್ ಆಯಿತು. ಲಾಕ್ ಓಪನ್ ಆದ ಕಾರಣ ನೋಡಿ, ಅದು ನಟ್ಟಿರಲ್ಲ, ಅದಕ್ಕೆ ಲಾಕಲ್ಲೇ ಕೂರೋದು. ನೋಡಿ ಫ್ರೆಂಡ್ಸ್, ಇದು ಎಕ್ಸೆಲ್ ಹಂಡ್ರೆಡ್ ಸಿ ಸಿಗೆ ಬರುತ್ತಲ್ಲ, ಆ ಥರ ನಟ್ ಬರಲ್ಲ. ನೋಡಿ, ಇದು ಪಿನ್ ಟೈಪು ಲಾಕ್ ಬರುತ್ತೆ. ಲಾಕ್ ಬರೋದ್ರಿಂದ ನೋಡಿ ಓಪನ್ ಆಯಿತು. ಓಪನ್ ಆಯಿಲ್ ಡೌನ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಬಿ ಎಸ್ ಸಿಕ್ಸಲ್ಲಿ ನಾನು ಇದೇ ಫಸ್ಟ್ ಟೈಮ್ ಆಯಿಲ್ ಡೌನ್ ಮಾಡಿದ್ದೆ, ಅದಕ್ಕೆ ಲೆವೆಲ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಮತ್ತು ಹೈಟ್ ಮಾಡೋಕ್ಕೆ ಸಸ್ಪೆನ್ಷನ್ ಹೈಟ್ ಆಗುತ್ತಲ್ಲ, ಆಯಿಲ್ ಎಷ್ಟು ಹಾಕಬೇಕು ಅನ್ನೋದು ಅಳತೆ ಮಾಡಿ ಹಾಕ್ಕೊತಾ ಇದ್ದೀನಿ. ಯಾವುದೇ ಶಾಕ್ ಅಬ್ಸರ್ವರ್ ಬಿಚ್ಚಿ ದಯವಿಟ್ಟು ನಿಮ್ಗೆ ಐಡಿಯಾ ಇಲ್ಲ ಅಂದರೆ ಈ ಥರ ಮೆಜರ್ can ತೊಗೊಂಬಿಟ್ಟು ಆಯಿಲ್ನ ಫಸ್ಟು ಡೌನ್ ಮಾಡ್ಕೊಳ್ಳಿ. ಒಂದು ಶಾಕ್ ಅಬ್ಸರ್ವರಲ್ಲಿ ಎಷ್ಟು ಎಮ್ ಎಲ್ ಆಯಿಲ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಓಪನ್ ಮಾಡಿದ್ದೀನಿ ಹೈಟ್ ನಟ್ಟು. ನೋಡಿ, ಹೈಟ್ ನಟ್ ಹಾಕ್ತಾಯಿದ್ದೀನಿ. ನೋಡಿ, ಹೈಟ್ ನಟ್ಟು ಹಾಕ್ತಾಯಿದ್ದೀನಿ. ಹೈಟ್ ನಟ್ ಹಾಕಿ ಆಯಿಲ್ ಸೀಲು ಓರಿಂಗು ಎಲ್ಲ ಹಾಕಿ ಫಿಟ್ ಮಾಡಿ ತೋರಿಸ್ತೀನಿ. ನೋಡಿ, ಎರಡು ಹೈಟ್ ನಟ್ ಹಾಕ್ತಾಯಿದ್ದೀನಿ. ಅವನು ನಮ್ಮ ಕಸ್ಟಮರ್ ಅವ್ರಿಗೆ ಹೇಳಿದೆ, ಅವರು ಬೇಡ ಇದೆಲ್ಲ ಮಾಡಬಾರ್ದು, ಇದು ಏನಕ್ಕೆ ಅಂದರೆ ಇದೆಲ್ಲ ಅಫೆನ್ಸ್ ಇರುತ್ತೆ, ನೀವು ಇನ್ನು ಇವತ್ತಿನ ಪೀಳಿಗೆಗಳು ಮುಂದಿನ ಪ್ರಜೆಗಳು ಅನ್ನಂಗೆ ನಾನು ಇದೇ ಥರನೂ ಹೇಳಿದೆ. ಇವತ್ತು ಗೊತ್ತಾಗಲ್ಲ ನಿಮಗೆ, ದಯವಿಟ್ಟು ಈ ಥರ ಮಾಡಬಾರ್ದು. ಇಲ್ಲ, ನಾನು ತುಂಬ ವರ್ಷದ ಕನಸಿದು, ಇವಾಗ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿದ್ದೀನಿ, ದಯವಿಟ್ಟು ಮಾಡಿಕೊಡಿ ಸರ್ ಅಂದರು. ಅದರಿಂದ ಮಾಡಿಕೊಡಿ. ಇವಾಗಿನ ಸಿಚುವೇಷನಲ್ಲಿ ಮಕ್ಕಳು ಒಬ್ಬೊಬ್ಬರೇ ಇರ್ತಾರೆ, ಅದಕ್ಕೆ ನೋಡಪ್ಪ, ಇದೆಲ್ಲ ಮಾಡಬಾರ್ದು, ಅಫೆನ್ಸ್ ಇದು ಅಂತ ಹೇಳಿದೆ. ಆದ್ರೂ ಕೇಳಲಿಲ್ಲ ಅವನು, ಅವರು ಕೇಳಲಿಲ್ಲ ಅವರು, ಸಾರಿ, ಕಸ್ಟಮರ್ ಕೇಳಲಿಲ್ಲ. ಆಯ್ತಪ್ಪ, ನಿಮ್ಮ ಪಾಡಿಗೆ ಏನಾದರೂ ಮಾಡ್ಕೊಳ್ಳಿ. ಇವತ್ತಿನ ಸಿಚುವೇಷನಲ್ಲಿ ಫ್ರೆಂಡ್ಸ್ ಏನಪ್ಪ ಅಂದರೆ, ಒಂದೊಂದು ಮನೇಲಿ ಒಂದೊಂದೇ ಮಗು ಇರುತ್ತೆ. ದಯವಿಟ್ಟು ನಾವು ನಾವಾಗಿ ನಾವು ಹಾಳು ಮಾಡಿಕೊಟ್ಟಂಗಾಗತ್ತೆ. ದಯವಿಟ್ಟು ಯಾರಾದರೂ ಈ ಥರ ಶಾಕ್ ಅಬ್ಸರ್ವರ್ ಹೈಟ್ ನಟ್ಟು ಮಾಡಬೇಕು ಅಂದರೆ ನೀವು ಅವ್ರ ಹತ್ರ ಒಪಿನಿಯನ್ ಕೇಳ್ಕೊಂಡೇ ಮಾಡಿ. ಏನಕ್ಕೆ ಅಂದರೆ ಈಗಿನ ಜನ್ರೇಷನಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್, ರೋಡ್ ಆಕ್ಸಿಡೆಂಟು, ವೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಪ್ಪ ಅಮ್ಮ ಅಕ್ಕ ತಂಗಿ ಮನೇಲಿ ಕಾಯ್ತಾ ಇರ್ತಾರೆ, ನಮ್ಮ ತಮ್ಮ ಬರ್ತಾನೆ, ನಮ್ಮ ಅಣ್ಣ ಬರ್ತಾರೆ ಅಂತ. ನಾವು ಹಿಂಗೆ ಮಾಡಿಕೊಟ್ಟಾಗ ಏನು ಮಾಡ್ತಾರೆ ಹೇಳಿ? ಅವ್ರಿಗೊಂಥರ ಕ್ರೇಜ್, ಯಾರಾದರೂ ಒಬ್ಬ ಓವರ್ಟೇಕ್ ಮಾಡ್ದ ಮುಂದೆಗಡೆಯಿಂದ ಅಂದರೆ, ಅದರಲ್ಲೂ ಆರ್ ಎಕ್ಸ್ ಅಲ್ಲಂತೂ ಹುಚ್ಚು ಫ್ರೆಂಡ್ಸ್. ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು ಹಿಡಿಸ್ಕೊಂತಾರೆ ವೀಲಿಂಗ್ ಮಾಡೋಕ್ಕೆ. ಇವಾಗ ಗೊತ್ತಾಗಲ್ಲ, ಬೈ ಚಾನ್ಸ್ ಏನಾದರೂ ಕೆಳಗೆ ಬಿದ್ದಾಗ ಹೆಂಡ್ತಿ ಮಕ್ಕಳಾಗಲ್ಲ, ಆಸ್ಪತ್ರೆಗೆ ಇವ್ರು ದಂಡ ತರಬೇಕಾಗತ್ತೆ. ನಾನು ಬೇರೆ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋದೇನಪ್ಪ ಅಂದರೆ, ದಯವಿಟ್ಟು ಇದನ್ನು ಮಾಡೋಕೆ ಹೋಗಬೇಡಿ. ನಾನು ಮಾಡಬಾರ್ದಾಯಿತು, ಮಾಡಿಕೊಟ್ಟೆ. ಆಮೇಲೆ ಅವ್ರ ಅಪ್ಪಾಜಿ ಬಂದು ಮಾ ಒಂದು ಒಂದು ತ್ರೀ ತ್ರೀ ಮಂತ್ಸ್ ಅಲ್ಲೇ ಇದು ಮಾಡಿಕೊಟ್ಟೆ. ಅಲ್ಲೇ ಆರು ತಿಂಗಳಾಗಿತ್ತು. ಇದು ಒಂದು ತ್ರೀ ಮಂತ್ಸ್ ಬ್ಯಾಕು ತಿರ್ಗಾ ಮಾಮೂಲಿ ಥರ ಮಾಡಿಸ್ಕೊಂಡು ಹೋಗುತ್ತೆ. Thank you ಅಂತ ಕಸ್ಟಮರ್ಗೆ ಅವ್ರಿಗೆ ಧನ್ಯವಾದ ಹೇಳಿದೆ. ಏನಕ್ಕೆ ಏನಕ್ಕೆ ಅಂದರೆ ಅವರೂ ಒಂದು ಆಸೆ ಇರುತ್ತಲ್ಲ, ನನ್ನ ಮಗ ಚೆನ್ನಾಗಿರಬೇಕು, ಚೆನ್ನಾಗಿ ಬಾಳಿ ಬದುಕಬೇಕು. ನೋಡಿ, ಈ ಥರ ಲಾಕ್ನ ಡಮ್ ಮಾಡಿ ಕುಂಡಿಸ್ತಾ ಇದ್ದೀನಿ. ನೋಡಿ, ಕುಣ್ಸಾಯ್ತು ಆಯಿಲ್ ಸೀಲು. ನೋಡಿ, ಈ ಥರ ನಟ್ಟನ್ನ ಲಾಕ್ ಮಾಡ್ಕೋಬೇಕು. ನಟ್ಟು ಲಾಕ್ ಮಾಡ್ಕೊಂಡು ನೋಡಿ, ಅದು ರಾಡನ್ನ ಆಚೆ ತೆಗಿತಾ ಇದ್ದೀನಿ. ಶಾಕ್ ಅಬ್ಸರ್ವರ್ ರಾಡು, ಶಾಕ್ ಅಬ್ಸರ್ವರ್ ನೋಡಿ, ಒನ್ ಟ್ವೆಂಟಿ ಶಾಕ್ ಅಬ್ಸರ್ಗೆ ಒನ್ ಟ್ವೆಂಟಿ ಎಮ್ ಎಲ್ ಹಾಕಿದ್ದೀವಿ ಆಯಿಲು. ನೋಡಿ, ಫಿಟ್ ಮಾಡ್ತಾಯಿದ್ದೀನಿ. ಈ ಥರ ಕೆಲಸ ಇತ್ತು, ಮಾಡಿ ಕೊಟ್ಟೆ. ನೋಡಿ ಫ್ರೆಂಡ್ಸ್, ಫಿನಿಶ್ ಮಾಡಿ ಕೊಡ್ತಾಯಿದ್ದೀನಿ. ನೋಡಿ, ಎಲ್ಲ ಫಿಟ್ ಆಯಿತು. ಈಗ ಆಯಿಲ್ ಹಾಕಿ ಎಲ್ಲ ಫಿನಿಶ್ ಮಾಡಿ ಕೊಡ್ತಾಯಿದ್ದೀನಿ. ಏನಕ್ಕೆ ಇಲ್ಲಿ ವೀಡಿಯೋ ವೀಡಿಯೋ ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಉಲ್ಟಾ ಸೀದಾಗಿತ್ತು. ಅದರಿಂದ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಏನಪ್ಪ ಇವ್ರು ಫಸ್ಟೇ ಆಯಿಲ್ ಹಾಕಿದ್ರು, ಆಮೇಲೆ ತಿರ್ಗಾ ಶಾಕ್ ಅಬ್ಸರ್ವರ್ ಬಿಚ್ಚೋದು ತೋರಿಸ್ತಾರೆ. ನೋಡಿ, ಇದನ್ನು ಹಿಂಗೆ ಹ್ಯಾಮರಲ್ಲಿ ಡಂಪ್ ಮಾಡ್ಕೊಂಡು ಡಂಪ್ ಮಾಡ್ಕೊಂಡು six M M Allen key bolt ಬರುತ್ತೆ, ಬಿಚ್ಚಿ ಫಿಟ್ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಶಾಕ್ ಅಬ್ಸರ್ವರ್ ಬಿಚ್ಚಿ ದಯವಿಟ್ಟು ನಾನು ಕೇಳ್ಕೊಳೋದೇನಪ್ಪ ಮೆಕ್ಯಾನಿಕ್ಗಳ ಹತ್ರ ಅಂದರೆ, ಆಯಿಲ್ ಸೀಲ್ನ ಚೇಂಜ್ ಮಾಡ್ಕೊಬಿಡಿ. ಆಯಿಲ್ ಸೀಲ್ ಚೇಂಜ್ ಮಾಡಿದ್ರೆ ನಾಳೆ ದಿವಸ ಅವ್ರಿಗೂ ಪ್ರಾಬ್ಲಮ್. ನೋಡಿ ಫ್ರೆಂಡ್ಸ್, ಹೈಟ್ ನಟ್ ಹಾಕ್ತಾಯಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಡಬಲ್ ಡಬಲ್ ಸಲ ರೆಕಾರ್ಡ್ ಆಗಿಬಿಟ್ಟಿದೆ. ಇದೇ ಥರ ಮಾಹಿತಿಗಾಗಿ New K G N Motors, Hebbur road, C S Pura, Tumakuru district. ನೋಡಿ ಫ್ರೆಂಡ್ಸ್, ಆಯಿತು, ಫಿನಿಶ್ ಆಗ್ತಾಯಿದೆ. ಫಿನಿಶ್ ಆಗಿ ಕೊನೆವರೆಗೂ ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನಾನು ಕೇಳ್ಕೊಳೋದೇನಪ್ಪ ಅಂದರೆ ಕಸ್ಟಮರ್ ನೋಡಿ ಫ್ರೆಂಡ್ಸ್, ಫಿನಿಶ್ ಮಾಡ್ತಾಯಿದ್ದೀನಿ. ಫಿನಿಶ್ ಆಗೋಯಿತು. ವಾಷಿಂಗ್ ಮಾಡಿ ಕಸ್ಟಮರು ಓಡಿಸಿ ನೋಡ್ತಾರೆ, ಡ್ರೈವ್ ಮಾಡ್ತಾರೆ ನೋಡಿ. ಈಗ ಅವರೇ ವೀಲಿಂಗ್ ಮಾಡ್ತಾರೆ. ವಾಷಿಂಗ್ ಆದಮೇಲೆ ವಾಷಿಂಗ್ ಮಾಡಿ ಒರೆಸಿ ಕೊಡ್ತೀನಿ. ಅವರನ್ನೇ ವೀಲ್ ಮಾಡ್ತಾರೆ, ವೀಲಿಂಗ್ ಮಾಡ್ತಾರೆ. ಇದೇ ಥರ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಗಾಡಿ ಕೊಟ್ಟಿದ್ದೀನಿ, ಓಡಿಸ್ತಾ ಇದ್ದಾರೆ ನೋಡಿ, ಹೋಗ್ತಾ ಇದ್ದಾರೆ ಇಬ್ಬರೂ ನೋಡಿ. ಇವಾಗ ವೀಲಿಂಗ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಬಂದರು, ಟ್ರಯಲ್ ನೋಡ್ಕೊಂಡು, ಟ್ರಯಲ್ ನೋಡ್ಕೊಂಬಂದ್ಮೇಲೆ ನೋಡಿ ಈಗ ವೀಲಿಂಗ್ ಮಾಡುತ್ತಾರೆ. ಯಾವ ಥರ ವೀಲಿಂಗ್ ಮಾಡ್ತಾರೆ ಅಂತ ನೀವೇ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನನ್ನ ವೀಡಿಯೋನ. ನೋಡಿ ಫ್ರೆಂಡ್ಸ್,
ಎತ್ತು.
ಇದೇ ಇದೇ ನಮ್ಮ ಅಂಗಡಿ ಸರ್. ನೋಡಿ ವೀಲಿಂಗ್ ಮಾಡ್ತಾಯಿದ್ದಾರೆ, ವೀಲಿಂಗ್ ಮಾಡಿ ವಾಷಿಂಗ್ ಆಗ್ತಾಯಿದ್ದಾರೆ. ಇದೇ ನಮ್ಮ ಅಂಗಡಿ ಅಡ್ರೆಸ್ಸು. ಯಾವುದೇ B S six B S four ಆಗಲಿ ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ, ನಾವು ಸರ್ವಿಸ್ ಮಾಡಿಕೊಡ್ತೀವಿ ನೀಟಾಗಿ. ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಇನ್ನೊಂದ್ಸಲ ಹಾಕಿದ್ದೀನಿ ಶಾಕ್ ಅಬ್ಸರ್ರು ಲಾಕ್ ಯಾವ ಥರ ಓಪನ್ ಮಾಡಬೇಕು. ನೀವು ಇದನ್ನು ಪುಲ್ಲರ್ ತರಬೇಕು ಅಂದರೆ ಈಗ ಒಂದು ಐ ಐನೂರಿಂದ ಎಂಟುನೂರು ರೂಪಾಯಿ ಇರುತ್ತೆ ಪುಲ್ಲರು. ನೋಡಿ, ನಾವು ಬರೀ ಐವತ್ತು ರೂಪಾಯಿ ವೆಲ್ಡಿಂಗಿಗೆ ಖರ್ಚು ಮಾಡಿ ಮಾಡಿರೋದು. ನೋಡಿ ನೋಡಿ ಫ್ರೆಂಡ್ಸ್,
ಹ್ಞೂ ಗುರು.
ರೈಡರ್.
ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್.
ಲೇ, ಎಷ್ಟು ಕಿಲೋಮೀಟ್ರ್ ಸ್ಪೀಡಲ್ಲಿ ಓಡಿಸಿರ್ಬೋದು?
ಇದೇ ಥರ ಟೂಲ್ಸ್ನ ಅಂಗಡಿಯಲ್ಲೇ ಮಾಡ್ಕೋಬೋದು. ಒಂದು ವೇಸ್ಟ್ ಆಗುತ್ತಲ್ಲ ನೋಡಿ, ಪುಟ್ರೋಸ್ಟಿನ ಪಿನ್ನು ವೇಸ್ಟ್ ಅಲ್ಲಿ ವೇಸ್ಟೇ ತಾನೇ, ಹೊಸದು ಹಾಕಿದ್ಮೇಲೆ ಹಳೇದು ವೇಸ್ಟೇ ತಾನೇ. ಅದರಿಂದ ನೋಡಿ ಅದರಲ್ಲೇ ಮಾಡಿದ್ದೀವಿ ಇದನ್ನು.
ಹ್ಞೂ.
ಒಂದು ಲಾಕ್ ಮಾಡಿ ಇದು ಮಾಡಿ ನೋಡಿ.